ಕನಸು ಕಲ್ಲಡ್ಕದಲ್ಲಿ ನನಸಾಗುವಂತ ದಿನ ಇದು. ಇಡೀ ರಾಜ್ಯಕ್ಕೆ ಭಾರಿ ದೊಡ್ಡದಾದಂತ ಸಂಪರ್ಕ ಮೇಲ್ಸೇತುವೆ ಅದು ಕಲ್ಲಡ್ಕದಲ್ಲಿ ನಿರ್ಮಾಣ ಆಗಿದೆ. ಕೆಎನ್ಆರ್ ಸಂಸ್ಥೆಯವರು ಹೇಳಿದ ಸಮಯಕ್ಕೆ ಸರಿಯಾಗಿ ತುಂಬಾ ಚೆನ್ನಾಗಿ ಯಾವುದೇ ರೀತಿಯ ಮೋಸ ವಂಚನೆ ಇಲ್ಲದೆ ಈ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಇಡೀ ಬೆಂಗಳೂರಿಂದ ಮಂಗಳೂರಿಗೆ ಹೋಗುವಂತ ಈ ನ್ಯಾಷನಲ್ ಹೈವೇಯಲ್ಲಿ ಅತ್ಯಂತ ದೀರ್ಘವಾಗಿರುವಂತಹ ಉದ್ದದ ಒಂದು ಮೇಲ್ಸೇತುವೆ ಅದು ಕಲ್ಲಡ್ಕದಲ್ಲಿರುವಂತಹ ಶ್ರೀರಾಮ ಮೇಲ್ಸೇತುವೆ ಕಲ್ಲಡ್ಕ. ಅದಕ್ಕೋಸ್ಕರ ಅದರ ಕಾರಣೀಭೂತರಾದಂಥ ಕೇಂದ್ರ ಮಂತ್ರಿಗಳಾದಂಥ ನಿತೀಶ್ ನಿತಿನ್ ಗಡ್ಕರಿ ಅವರು ಹಾಗೂ ನರೇಂದ್ರ ಮೋದಿ ಅವರು, ಅವರಿಬ್ಬರ ಸಹಕಾರದಿಂದ ಭಾರಿ ದೊಡ್ಡ ಪ್ರಮಾಣದ ಒಂದು ಮೇಲ್ಸೇತುವೆ ಇಲ್ಲಿ ಎಲ್ಲಾ ಜನರಿಗೆ ಅನುಕೂಲ ಆಗುವ ಹಾಗೆ ಆಗಿದೆ. ಅದರ ಪ್ರಾರಂಭ ಒಂದು ಪ್ರಾರಂಭದ ಕ್ಷಣದಲ್ಲಿ ನಾವೆಲ್ಲ ಇದ್ದೇವೆ. ಅದಕ್ಕೋಸ್ಕರ ಗಣಪತಿಯನ್ನು ರಾಮನನ್ನು ನೆನೆಸಿ ಈ ಮೇಲ್ಸೇತುವೆ ಉದ್ಘಾಟನೆಯ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ.
बोलो भारत माता के, भारत माता के, वंदे वंदे। बोलो श्री रामचंद्र महाराज की, प्रभु श्री रामचंद्र महाराज के, मर्यादा पुरुषोत्तम श्री रामचंद्र महाराज की जय। श्री राम जय श्री राम जय श्री राम।